ಲಾಕ್ಡೌನ್ನಲ್ಲಿ ನಲ್ಲಿ ಇದು ಫಸ್ಟ್ ನಾನು ಮಾಡಿದ್ದು ಸುಮಾರು ಫಿಲಿಮ್ನಲ್ಲಿ ನಲ್ಲಿ ಒಂದು ಸ್ಮಾಲ್ ಸ್ಮಾಲ್ ಕ್ಯಾರೆಕ್ಟರ್ಸ್ ಮಾಡಿದ್ದೀನಿ ಮತ್ತೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಸತೀಶ್ ಮತ್ತೆ ಗೌತಮ್ ಅವರಿಗೆ ತುಂಬಾ ನಮಸ್ಕಾರ ಅಂತ ತುಂಬಾ ಥ್ಯಾಂಕ್ಸ್ ಅಂತ ಹೇಳ್ಕೊತೀನಿ ಕ್ಯಾರೆಕ್ಟರ್ ಬಂದು ನೆಗೆಟಿವ್ ಶೇರ್ ಮಾಡಿದ್ದೀನಿ ಮತ್ತೆ ಈ ಟೀಮ್ ಡೈರೆಕ್ಷನ್ ಟೀಮ್ ಆಗಲಿ ಅಲ್ಲ ಪ್ರೊಡಕ್ಷನ್ ಟೀಮ್ ಆಗಲಿ ನೋಡಕ್ಕೂ ಸೂಬ್ರು ಬಟ್ ಕೆಲಸ ವಿಷಯದಲ್ಲಿ ಬಂದರೆ ತುಂಬ ಒಳ್ಳೆಯ ಎಕ್ಸ್ಪೀರಿಯನ್ಸ್ ಆಗಿರೋ ಥರ ಒಂದು ಫೀಲ್ ಅವ್ರಿಗೆ ತುಂಬ ಹಾರ್ಡ್ ವರ್ಕ್ ಟೀಮ್ ವರ್ಕ್ ಅಂದ್ರೆ ಎಲ್ಲ ಹುಡುಗರು ಈರೋ ಆಗಲಿ ಬೇರೆ ಆರ್ಟಿಸ್ಟ್ ಆಗಲಿ ಅವ್ರು ಬರೀ ಆ್ಯಕ್ಟಿಂಗ್ ಮಾತ್ರ ಮಾಡೋದಲ್ಲ ಎಲ್ಲ ಕೆಲಸವನ್ನು ಮಾಡ್ತಾ ಇದಾರೆ ನೀರು ಎತ್ಕೊಂಡು ಅಂದ್ಕೊಡೋದು ಫುಡ್ಡು ಎಲ್ಲ ವಿಷಯದಲ್ಲೂ ಈಕ್ವಲ್ ಆಗಿ ಮಾಡ್ತಾ ಇದ್ರು ಅವರು ಸೊ ಪಾರ್ಟ್ನರ್ ಅಂತ ಹೇಳಿದ್ರೆ ಬರೀ ಇಬ್ರು ಪಾರ್ಟ್ನರ್ಶಿಪ್ ಮಾತ್ರ ಅಲ್ಲ ಇದು ಓಲ್ಡ್ ಟೀಮ್ ಟೀಮ್ ಹಾರ್ಡ್ ವರ್ಕ್ ಇಂದಾನೆ ಇಷ್ಟು ದೂರ ಬಂದಿರೋದು ಬೇರೆ ಏನಿಲ್ಲ ಫಿಲಿಮ್ ರಿಲೀಸ್ ಆಗುವಾಗ ಎಲ್ಲರೂ ನೋಡ್ಬಿಟ್ಟು ನಮ್ಮನ್ನ ಬ್ಲೆಸ್ ಮಾಡ್ಬೇಕಂತ ಕೇಳ್ಕೊಳ್ತೀನಿ ಥ್ಯಾಂಕ್ ಯು ಸೋ ಮಚ್ ಸರ್ ಕಾಟ ಕೊಟ್ಟಿದ್ದೀನಿ ಪಾಪ ಅವ್ರು ಇಬ್ರು ಹೀರೋಗ್ ಮಾತ್ರ ಯಾವ ಥರ ಅಂದ್ರೆ ಆಕ್ಷನ್ ನಲ್ಲಿ ಒದ್ದಿದ್ದೀನಿ ಒಡೆಯಕ್ ಹೋಗಿದ್ದೀನಿ ಆದ್ರೆ ಒದೇ ತಿನ್ಕೊಂಡ್ ಬಂದಿದ್ದೀನಿ ಅಲ್ಲ ಈ ಡೈರೆಕ್ಟರ್ ಮಾಡಿದ ಕೆಲಸ ಅದು ಸೊ ನೋಡಕಲ್ಲ ನಾವು ಹೆವಿಯಾಗಿ ಬಲ್ಕ್ ಆಗಿ ಇರ್ತೀವಿ ಸೀನ್ ಅಲ್ಲಿ ನೋಡಿದ್ರೆ ಹೀರೋ ಇಬ್ರು ಒಡ್ಡಾಗಿ ಬಿಡ್ತಾರಂತಾನೆ ಫೀಲ್ ಬರುತ್ತೆ ಆದ್ರೆ ಉಲ್ಟಾಗಿ ಬಿಟ್ಟು ನಾವು ಒದೇ ತಿನ್ಕೊಂಡು ಕೆಳಗಡೆ ಬಿಟ್ಟು ಬಂದಿದ್ದೀವಿ ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ ನಮ್ಮ ಹೀರೋ ಇಬ್ರು ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದಾರೆ ಒಬ್ರಿಗೆ ಬಂದು ಕ್ಲೈಮ್ಯಾಕ್ಸ್ ಇನ್ ಫೈಟ್ ನಲ್ಲಿ ಬಂದು ಚೇತಸ್ ಚೇತೇಶ್ ನಮ್ಗೆ ಇದೆಯಾ ಚೇತಸ್ ಅವ್ರ ಕೈ ಬಂದು ಏರ್ ಕ್ರ್ಯಾಕ್ ಆಗಿ ಫ್ರಾಕ್ಚರ್ ಆಯಿತು ಫಸ್ಟ್ ಡೇ ಓಕೆ ಚೆನ್ನಾಗಿದ್ರು ಆ್ಯಕ್ಟಿವ್ ಆಗಿದ್ರು ಸೆಕೆಂಡ್ ಡೇ ಸ್ವಲ್ಪ ಅವ್ರು ಸಾಯಂಕಾಲ ಪ್ಯಾಕಪ್ ಆದಮೇಲೆ ಮಾತಾಡುವಾಗ ಗೊತ್ತಾಯಿತು ಹಾಸ್ಪಿಟ್ಲಿಗೆ ಹೋಗಿದ್ದಾರೆ ಈ ಥರ ಏರ್ ಕ್ರ್ಯಾಕ್ ಆಗಿದೆ ಅಂತ ಬಾಕಿ ಇದ್ದಿದ್ದು ಮೂರು ದಿನ ಫೈಟ್ ಟು ಫಸ್ಟ್ ಡೇ ಹೆಂಗೆ ಮಾಡಿದ್ರು ಅದೇ ಥರ ಆ್ಯಕ್ಟಿವ್ ಆಗಿ ಮಾಡಿ ಫಿನಿಶ್ ಮಾಡಿಕೊಟ್ಟಿದ್ದಾರೆ ಧನ್ಯವಾದ ತುಂಬ ಹಾರ್ಡ್ ವರ್ಕ್ ಇದೆ ಇಲ್ಲಿ ಈ ಸಿನಿಮಾದಲ್ಲಿ ಮಾಡಿರೋದು ಆರ್ಟಿಸ್ಟ್ ಒಬ್ಬೊಬ್ಬರದೂ ಹಾರ್ಡ್ ವರ್ಕ್ ತುಂಬಾ ಇದೆ ಅವರು ನೀವು ಪ್ಲೆಸ್ ಮಾಡಿ ಈ ಸಿನಿಮಾನ ಸಕ್ಸಸ್ ಕೊಡ್ಬೇಕಂತ ಕೇಳ್ಕೊಳ್ತೀನಿ ಧನ್ಯವಾದ